ಅಂಗಡಿ ಮಳಿಗೆಗಳಿಗೆ ಕನ್ನಡ ನಾಮಫಲಕ ಅಳವಡಿಕೆ ಮಾಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಧಾನಸೌಧದಲ್ಲಿ ಸಚಿವ ಶಿವರಾಜ್ ತಂಗಡಗಿ ಮಾತನಾಡಿದ್ದಾರೆ. ನಾನು ಕರವೇ ನಾರಾಯಣಗೌಡರ ಹೋರಾಟವನ್ನ ಬೆಂಬಲಿಸುತ್ತೇನೆ ಅಂತ ಹೇಳಿದ್ದಾರೆ. ಕನ್ನಡ ನಾಮಫಲಕ ಕಡ್ಡಾಯ ಅಳವಡಿಕೆಗೆ ಕಾನೂನು ಬರಲಿದೆ. ಸರೋಜಿನಿ ಮಹಿಷಿ ವರದಿಯಂತೆ ಕಾನೂನು ರಚನೆಯಾಗ್ತಾ ಇದೆ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಜನವರಿ ಮೊದಲ ವಾರ ಕನ್ನಡ ಕಡ್ಡಾಯ ಕಾನೂನು ಅಂತಿಮ ಸಭೆ ಕೂಡ ಇದೆ. ಮಳಿಗೆಗಳ ಬೋರ್ಡ್ನ 60% ಕನ್ನಡ ಪದಗಳಿರಬೇಕು ಅಂತ ಶಿವರಾಜ್ ತಂಗಡಗಿ ಹೇಳಿದ್ದಾರೆ. ಕನ್ನಡ ನಾಮಫಲಕ, ಕನ್ನಡ ಬೋಧನೆ ಅನುಷ್ಠಾನಕ್ಕಾಗಿ ಸಮಿತಿಯನ್ನು ರಚನೆ ಮಾಡಲಾಗುತ್ತೆ. ಕಾನೂನು ಜಾರಿಯಾದ ಬಳಿಕ ನಾಮಫಲಕ ಹಾಕದಿದ್ರೆ ಅಂಗಡಿಯ ಪರವಾನಗಿ ಅಂದ್ರೆ ಲೈಸೆನ್ಸ್ ಅಂತ ಏನಿರುತ್ತೆ ಅದನ್ನೇ ರದ್ದು ಮಾಡಲಾಗುತ್ತೆ ಎನ್ನುವಂಥ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಶಾಲೆಗಳಲ್ಲಿ ಕನ್ನಡವನ್ನ ಬೋಧಿಸದಿದ್ರೆ ದಂಡದ ಜೊತೆಗೆ ಮಾನ್ಯತೆಯನ್ನ ರದ್ದು ಮಾಡಬೇಕಾಗತ್ತೆ ಎನ್ನುವಂಥ ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ಶಿವರಾಜ್ ತಂಗಡಗಿ ಕೊಟ್ಟಿದ್ದಾರೆ. ವಿಧಾನಸೌಧದಲ್ಲಿ ಮಾತನಾಡೋ ಸಂದರ್ಭದಲ್ಲಿ ಇವತ್ತು ನಡೀತಾ ಇರುವಂತಹ ಹೋರಾಟಕ್ಕೆ ಸಂಬಂಧಪಟ್ಟಂತೆಯೇ ಮಾತನಾಡಿರುವ ಅವರು, ಜನವರಿ ಮೊದಲ ವಾರ ಕನ್ನಡ ಕಡ್ಡಾಯ ಕಾನೂನು ಅಂತಿಮ ಸಭೆ ಇರುವುದರಿಂದಾಗಿ ಮುಂದಿನ ಕನ್ನಡ ಉಳಿಸುವಂತಹ ಕಾರ್ಯಕ್ರಮಗಳನ್ನು ಯಾವ ರೀತಿ ರೂಪಿಸಬೇಕು ಅನ್ನೋದ್ರ ಬಗ್ಗೆ ಖಂಡಿತವಾಗ್ಲೂ ಅಂತಿಮ ಆದೇಶ ಬರುತ್ತೆ ಅನ್ನುವಂತಹ ವಿಶ್ವಾಸದ ನುಡಿಗಳನ್ನಾಡಿದ್ದಾರೆ ಮತ್ತು ನಾನು ಕರವೇ ನಾರಾಯಣಗೌಡರ ಹೋರಾಟವನ್ನು ಬೆಂಬಲಿಸ್ತೀನಿ ಅಂತ ಸಚಿವರು ತಿಳಿಸಿದ್ದಾರೆ.
ನಾನು ಅದನ್ನು ಬೆಂಬಲಿಸ್ತೀನಿ, ಅದ್ರಾಗೇನು ಎರಡು ಮಾತಿಲ್ಲ. ಯಾಕೆಂದರೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವನಾಗಿ ನಾನು ಬೆಂಬಲಿಸ್ತೀನಿ. ಆದರೆ ಹೊಡೆದಾಕಿ ತೆಗೆಯೋದಕ್ಕಿಂತನೂ ಅದಕ್ಕೆ ಈಗಾಗಲೇ ಕಾನೂನನ್ನು ಮಾಡ್ತಾಯಿದ್ದೀವಿ. ಈಗಾಗಲೇ ರಾಜ್ಯದಲ್ಲಿ ಏನು ಡಾಕ್ಟರ್ ಮಹೇಶ್ ವರದಿಯನ್ನು ಈಗಾಗಲೇ ವಿಧಾನಸಭೆ ಮತ್ತು ವಿಧಾನ ಪರಿಷತ್ನೊಳಗೆ ಚರ್ಚೆ ಆಗಿ ಅದು ಈಗಾಗಲೇ ವಿಧಾನ ಪರಿಷತ್ತು ಮತ್ತು ವಿಧಾನಸಭೆ ಒಳಗೆ ಅಪ್ರೂವಲ್ ಆಗಿದೆ. ಅದಾದಮೇಲೆ ರೂಲ್ಸ್ ಫ್ರೇಮ್ ಮಾಡಬೇಕಾಗಿದೆ. ರೂಲ್ಸ್ ಫ್ರೇಮ್ ಮಾಡಲಿಕ್ಕೆ ನಾನು ಇಲಾಖೆ ಜವಾಬ್ದಾರಿ ವಹಿಸಿದ ಮೇಲೆ ಈಗಾಗಲೇ 3 ಸಭೆಗಳನ್ನು ಮಾಡಿದ್ದೀವಿ. 3 ಸಭೆ ಮಾಡಿದ್ದೀವಿ. 3 ಸಭೆ ಮಾಡಿ ಪೊಲೀಸ್ ಇಲಾಖೆಯೂ ಇದೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮತ್ತು ಶಿಕ್ಷಣ ಇಲಾಖೆ, 3-4 ಇಲಾಖೆಗಳನ್ನು ಒಳಗೊಂಡ ಒಂದು ಸಮಿತಿಯಾಗಿ ರೂಲ್ಸ್ ಫ್ರೇಮ್ ಮಾಡ್ತಾಯಿದ್ವಿ. ಆ ರೂಲ್ಸ್ ಫ್ರೇಮ್ಗಳನ್ನು ಕಠಿಣವಾದಂಥ ನಿರ್ಧಾರಗಳನ್ನು ತೆಗೆದುಕೊಳ್ಳಲಿಕ್ಕೆ ಈಗಾಗಲೇ ನಾವು ತಯಾರಿಯನ್ನು ಮಾಡ್ತಾಯಿದ್ವಿ. ನಾನು ಅದನ್ನು ಬೆಂಬಲಿಸ್ತೀನಿ, ಅದ್ರಾಗೇನು ಎರಡು ಮಾತಿಲ್ಲ. ಯಾಕೆಂದರೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವನಾಗಿ ನಾನು ಬೆಂಬಲಿಸ್ತೀನಿ. ಆದರೆ ಹೊಡೆದಾಕಿ ತೆಗೆಯೋದಕ್ಕಿಂತನೂ ಅದಕ್ಕೆ ಈಗಾಗಲೇ ಕಾನೂನನ್ನು ಮಾಡ್ತಾಯಿದ್ದೀವಿ. ಈಗಾಗಲೇ ರಾಜ್ಯದಲ್ಲಿ ಏನು ಡಾಕ್ಟರ್ ಮಹಿಷಿ ವರದಿಯನ್ನು ಈಗಾಗಲೇ ವಿಧಾನಸಭೆ ಮತ್ತು ವಿಧಾನ ಪರಿಷತ್ನೊಳಗೆ ಚರ್ಚೆ ಆಗಿ
ಸರೋಜಿನಿ ಮಹಿಷಿ.
ಚರ್ಚೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.